ಡಿಮ್ಯಾಂಡ್ ಅಂದ್ರೆ ಡಿಮ್ಯಾಂಡ್. ಒಂದು ಸಲ ತಿಮಿಂಗಲ ವ್ಯಾಕ್ ಅಂದ್ರೆ ಸಾಕು, ಕೋಟಿ ಕೋಟಿ ವ್ಯವಹಾರ ನಡೆದು ಹೋಗುತ್ತೆ. ತಿಮಿಂಗಲ ವಾಂತಿ ಸಿಕ್ಕಿದವನ ಬದುಕೆ ಬಂಗಾರ ಆಗೋಗುತ್ತೆ. ಕೋಟ್ಯಾಧೀಶ್ವರನ ಕಂಡವರು ಹತ್ತು ಕೋಟಿ ಮೌಲ್ಯದ ambergris ಮಾರಾಟ ಮಾಡೋಕೆ ಬಂದು ಅಂಧರಾಗಿದ್ದಾರೆ. ಈಗ ನಮಗಿದು ಬೇಕಿತ್ತ ಅಂತಿದ್ದಾರೆ. ಇದೇ ಹೊತ್ತಿನ ಸ್ಪೆಷಲ್ ವಾಮಿಟ್ ಸೀಕ್ರೆಟ್. ನಾನು ಕೀರ್ತಿಶ್ರೀ. ವಾಂತಿ ಅಂದ್ರೆ ವಾಕರಿಕೆ ಬರುತ್ತೆ, ಆದ್ರೆ ತಿಮಿಂಗಲ ವಾಂತಿ ಮಾಡಿದ್ರೆ ಕೋಟಿ ಕೋಟಿ ದುಡ್ಡು ಬರುತ್ತೆ. ಕತ್ತಲು ಕಳೆದು ಬೆಳಕು ಮೂಡೋದ್ರೊಳಗೆ ಬದುಕೆ ಚೇಂಜ್ ಮಾಡ್ಬಿಡುತ್ತೆ. ಯಾಕಂದ್ರೆ ತಿಮಿಂಗಲ ಕಕ್ಕಿದ ತ್ಯಾಜ್ಯಕ್ಕೆ ವಜ್ರದ ಬೆಲೆ ಇದೆ. ಕುಚೇಲನಾಗಿದ್ದವನನ್ನ ಕುಬೇರನಾಗಿ ಮಾಡೋ ತಾಕತ್ತಿದೆ. ಇಂಥ ಅಪರೂಪದ ಹತ್ತು ಕೋಟಿ ಬೆಲೆ ಬಾಳುವ ತಿಮಿಂಗಲ ವಾಮಿಟ್ನ ಮಾರಾಟ ಮಾಡೋಕ್ ಬಂದವರು ಅಂಧರಾಗಿದ್ದಾರೆ. ಕೇರಳದಿಂದ ಆಂಧ್ರ, ಆಂಧ್ರದಿಂದ ಬೆಂಗಳೂರಿಗೆ ಬಂದು ಪೊಲೀಸರ ಅತಿಥಿಯಾಗಿದ್ದಾರೆ. ಅಷ್ಟಕ್ಕೂ ಏನಿದು ವಾಮಿಟ್ ಸೀಕ್ರೆಟ್ ಅಂತೀರಾ? ತೋರಿಸ್.
ಆನೆ ಇದ್ರೂ ಸಾವಿರ, ಸತ್ರೂ ಸಾವಿರ ಅನ್ನೋ ಮಾತಿದೆ. ಆದರೆ ಸಮುದ್ರದಾಳದಲ್ಲಿರೋ ದೈತ್ಯ ತಿಮಿಂಗಲೂ ಕೂಡ ಹಾಗೇನೆ. ಇದು ಸತ್ರೂ ದುಡ್ಡು, ಬದುಕಿದ್ರೂ ದುಡ್ಡು ಅನ್ನೋದಕ್ಕಿಂತ ಒಂದು ಸಾರಿ ವ್ಯಾಕ್ ಅಂದ್ರೆ ಸಾಕು, ಒಂದ್ಸಲ ವಾಮಿಟ್ ಮಾಡಿದ್ರೆ ಸಾಕು, ಅದೆಷ್ಟೋ ಜನರ ಲೈಫ್ ಚೇಂಜ್ ಆಗಿಬಿಡುತ್ತೆ. ಕುಚೇಲ ಆಗಿದ್ದವನು ಕುಬೇರ ಆಗಿಬಿಡ್ತಾನೆ. ಬಡಪಾಯಿ ಮನುಷ್ಯ ಬಂಗಾರದ ಬದುಕು ಆನಂದಿಸೋಕೆ ಸ್ಟಾರ್ಟ್ ಮಾಡ್ತಾನೆ. ಒಂದೇ ಮಾತಲ್ಲಿ ಹೇಳಬೇಕು ಅಂದ್ರೆ ತಿಮಿಂಗಲು ವಾಂತಿ ಯಾರಿಗೆ ಸಿಗುತ್ತೋ ಅವರು ಕೋಟ್ಯಾಧಿಪತಿಯಾದರು ಅಂತಾನೆ ಲೆಕ್ಕ. ಪೊಲೀಸರ ಕೈಗೆ ಸಿಕ್ಕಿದ್ರೆ ಕಂಬಿ ಎಣಿಸೋದು ಕೂಡ ನೂರು ಪರ್ಸೆಂಟ್ ಪಕ್ಕ. ಕಸದಿಂದ ರಸ ಅನ್ನೋದು ಕೇಳಿರ್ತೀರಾ, ಕಸದಿಂದ ರಸ ತೆಗೆಯುವುದನ್ನ ನೋಡಿಯೂ ಇರ್ತೀರಾ. ನಾವು ಯಾವುದು ವೇಸ್ಟ್ ಅಂತ ಬಿಸಾಕಿರ್ತೀವಿ.
ಕನಸು ಕಂಡಿದ್ದ ಹತ್ತು ಮಂದಿ ಆರೋಪಿಗಳು ಕಂಬಿ ಎಣಿಸ್ತಿದ್ದಾರೆ. ಅಳಿವಿನಂಚಿನಲ್ಲಿರೋ ಪ್ರಾಣಿ. ಹೀಗಾಗಿ ಭಾರತ, ಅಮೆರಿಕ, ಆಸ್ಟ್ರೇಲಿಯಾ ಸೇರಿದಂತೆ ನಲವತ್ತಕ್ಕೂ ಹೆಚ್ಚು ದೇಶಗಳಲ್ಲಿ ಅಂಬರ್ ಗ್ರೀಸ್ ಮಾರಾಟ ನಿಷೇಧ ಮಾಡಲಾಗಿದೆ. ಅಂಬರ್ ಗ್ರೀಸ್ ಅಂದ್ರೆ ತಿಮಿಂಗಲ ವಾಂತಿ. ಇದರ ಮಾರಾಟ ಬ್ಯಾನ್ ಮಾಡಿದ್ರೂ ಕದ್ದು ಮುಚ್ಚಿ ಅಂಬರ್ ಗ್ರೀಸ್ ಸಾಗಾಟ ನಡೀತಿದೆ. ಕೋಟಿ ಕೋಟಿ ಬೆಲೆ ಬಾಳುವ ಅಂಬರ್ ಗ್ರೀಸ್ ಸಾಗಿಸುತ್ತಿದ್ದ ಖತರ್ನಾಕ್ ಗ್ಯಾಂಗ್ ಒಂದು ಮಡಿಕೇರಿಯಲ್ಲಿ ಬಲೆಗೆ ಬಿದ್ದಿದೆ. ಒಂದಲ್ಲ ಎರಡಲ್ಲ, ಬರೋಬ್ಬರಿ ಹತ್ತು ಕೋಟಿ. ಎಷ್ಟೇಳಿ? ಬರೋಬ್ಬರಿ ಹತ್ತು ಕೋಟಿ ಕಣ್ರಿ. ಇಲ್ಲಿ ನಿಮ್ಮ ಕಣ್ಮುಂದಿರೋ ತಿಮಿಂಗಲ ವಾಂತಿಯ ಬೆಲೆ ಬರ್ತಿ ಹತ್ತು ಕೋಟಿ. ಇಲ್ಲಿ ಸಾಲಾಗಿ ನಿಂತಿದ್ದಾರಲ್ಲ, ಇವರೇ ಅಂಬರ್ ಗ್ರೀಸ್ನ ಕಳ್ಳ ಸಾಗಾಟ ಮಾಡ್ತಿದ್ದವರು. ಇವರಿಗೆ ಸಿಕ್ಕಿರೋ ಅಂಬರ್ ಗ್ರೀಸ್ ಹತ್ತು ಕೆಜಿ ಮುನ್ನೂರ ತೊಂಬತ್ತು ಗ್ರಾಂ ತೂಕವಿದೆ. ಇದರ ವ್ಯಾಲ್ಯೂ ಹಾಗೂ ಬೆಲೆಯನ್ನ ತಿಳಿದುಕೊಂಡಿದ್ದ ಈ ಹತ್ತು ಮಂದಿ ಭಯಾನಕ ಸ್ಕೆಚ್ ಹಾಕಿದ್ರು. ಹೇಗಾದ್ರೂ ಮಾಡಿ ಈ ಅಂಬರ್ ಗ್ರೀಸ್ನ ಮಾರಾಟ ಮಾಡಬೇಕು ಅಂದ್ಕೊಂಡಿದ್ರು. ಅಂಬರ್ ಗ್ರೀಸ್ ಮಾರಾಟದಿಂದ ಬರೋ ಕೋಟ್ಯಾಂತರ ರೂಪಾಯಿ ದುಡ್ಡಲ್ಲಿ ಬಿಂದಾಸ್ ಲೈಫ್ ನಡೆಸಬಹುದು ಅಂದ್ಕೊಂಡಿದ್ರು. ಅಂದುಕೊಂಡಿದ್ದೇ ಒಂದು, ಆಗಿದ್ದೇ ಮತ್ತೊಂದು.
ಈ ಹತ್ತು ಮಂದಿ ಖುಷಿಗೆ ಪಾರವೇ ಇರಲಿಲ್ಲ. ನಮ್ಮ ಲೈಫ್ ಚೇಂಜ್ ಆಗೋಯ್ತು ಅಂತ ಕುಣಿದು ಕುಪ್ಪಳಿಸಿದ್ರು. ಸಿಕ್ಕಿಬಿದ್ರೆ ಕಂಬಿ ಎಣಸಬೇಕಾಗುತ್ತೆ ಅನ್ನೋದನ್ನ ಮರೆತು ಬಿಟ್ಟಿದ್ರು. ಕೇರಳದ ತಿರುವನಂತಪುರಂನಿಂದ ಆಂಧ್ರಪ್ರದೇಶಕ್ಕೆ ಈ ತಿಮಿಂಗಲ ವಾಂತಿನ ಹೊತ್ಕೊಂಡು ಹೋಗಿದ್ರು. ಅಲ್ಲಿ ವ್ಯಾಪಾರ ಕುದುರ್ಲಿಲ್ವೇನೋ ಗೊತ್ತಿಲ್ಲ, ಆಂಧ್ರದಿಂದ ಬೆಂಗಳೂರಿಗೆ ಬರ್ತಿದ್ರು. ಎರಡು ಗಾಡಿಗಳಲ್ಲಿ ಸುಮಾರು ಹತ್ತು ಮಂದಿ ambergris ಬೆಂಗಳೂರಿಗೆ ಸಾಗಿಸುತ್ತಿದ್ರು. ಒಂದು ವೇಳೆ ಈ ಗ್ಯಾಂಗ್ ambergris ಮಾಲ್ ಸಮೇತ ಬೆಂಗಳೂರು ರೀಚ್ ಆಗಿದ್ರೆ ಕೈಗೆ ಸಿಗ್ತಿರ್ಲಿಲ್ಲ. ಎರಡು ದುಡ್ಡು ಎನಿಸೋ ಮಷಿನ್ಗಳನ್ನ ಜೊತೆಯಲ್ಲೇ ಇಟ್ಕೊಂಡು ತಿರುಗಾಡ್ತಿದ್ರು.
ಬ್ಯಾಂಗ್ಳೂರ್ ಇಲ್ಲ ಆಂಧ್ರ ಪ್ರದೇಶ ಎರಡಲ್ಲಿ ಎಲ್ಲಿಯೋ ಒಂದು ಕಡೆ ಮಾರಾಟ ಮಾಡೋದಕ್ಕೆ ಇವರು ತೊಗೊಂಡು ಪ್ಲಾನ್ ಮಾಡಿದ್ದಾರೆ. ಸೊ ಇವರೆಲ್ಲರೂ ಕೂಡ ಕೇರಳ ಕೇರಳದವರು, ಎಲ್ಲರೂ ಕೂಡ ಕೇರಳದವರು. ಸುಮಾರು ಹತ್ತು ಜನ ಇದರಲ್ಲಿ ಅಸಿಸ್ಟೆಂಟ್ಸ್ ಇವರೆಲ್ಲ.
ಆಂಧ್ರದಿಂದ ambergris ಗ್ಯಾಂಗ್ ಬೆಂಗಳೂರಿಗೆ ಬರ್ತಿರೋ ಇನ್ಫಾರ್ಮೇಶನ್ ಪೊಲೀಸರಿಗೆ ಸಿಕ್ಕಿತ್ತು. ಮೊದಲೇ ಅಲರ್ಟ್ ಆಗಿದ್ದ ಪೊಲೀಸರು ambergris ಗ್ಯಾಂಗ್ನ ಮಡಿಕೇರಿಯ ಹೆಗ್ಗಳ ಗ್ರಾಮದಲ್ಲಿ ಸೆರೆ ಹಿಡಿದಿದ್ದಾರೆ. ಹತ್ತು ಕೋಟಿ ಬೆಲೆ ಬಾಳುವ ambergris ಎರಡು ಮನಿ ಮಷಿನ್ ಜೊತೆ ಹತ್ತು ಮಂದಿಯನ್ನ ಹೆಡೆಮುರಿ ಕಟ್ಟಿದ್ದಾರೆ.
ಬೀಚ್ ಸೈಡ್ ಮತ್ತು ಇದು ಇದು ಹುಡುಕೋದಕ್ಕಂದ್ರೆ ಟೀಮೆಲ್ಲ ಹೋಗ್ತಾರೆ ಅಂತಾಗ ಅಷ್ಟು ಒಂದು ಇದೆ ಇದರಲ್ಲಿ. ಸೊ ಇವರು ಪ್ರೊಫೆಷ್ನಲ್ ಟೀಮ್ ಅಂದರೆ ಚೆಕ್ ಮಾಡಬೇಕು. ಬಟ್ ನಮಗೆ ಗೊತ್ತಾಗಿ ಇದಕ್ಕೆ ಪ್ರೊಫೆಷ್ನಲ್ ಟೀಮ್ಸೇ ಇದು ಹುಡುಕೋರ ಟೀಮ್ಗಳೇ ಕೆಲವೊಂದು ಇರ್ತದೆ. ಸಿ ಸೀಶೋರಲ್ಲಿ ಮೀನು ಹಿಡಿಯೋರು ಕೆಲವೊಬ್ಬರು ಮತ್ತು ಬೀಚ್ ಸೈಡಲ್ಲಿ ಹುಡುಕೋರು, ಇದೆಲ್ಲ ಭಾಳಷ್ಟು ಟೀಮ್ ಇದೆ ಅಂದರೆ ನಮಗೆ ಮಾಹಿತಿ ಇದೆ. ಸ್ಪರ್ಮ್ ವಾಲ್ಸ್ ಸ್ಟೊಮಕ್ಲಿಂದ ಬರೋದು, ಇದಕ್ಕೆ ಇಷ್ಟು ವ್ಯಾಲ್ಯೂ ಇರುವಾಗ fishing of whales are not legal. ಈಗ ಪರ್ಟಿಕ್ಯುಲರ್ಲಿ ಆ ಸ್ಪರ್ಮ್ ವಾಲ್ಸ್ ಎಂಡೇಂಜರ್ಡ್ ಸ್ಪೀಸಸ್ ಅಂದರೆ ಹೇಳ್ತಾರೆ, ಜಾಸ್ತಿ ಇರೋಲ್ಲ. ಈ ಆಂಬರ್ ಗ್ರೀಸ್ಗಾಗಿ ಸ್ಪರ್ಮ್ ವಾಲ್ಸ್ ಕೊಲೆ ಮಾಡೋದಕ್ಕೆ, ಅದು ಕೊಂದು ಬಿಡೋದಕ್ಕೂ ಸಾಧ್ಯನ ಜಾಸ್ತಿ ಇರ್ತದೆ. So to protect protect the sperm whales ಇದನ್ನು ಮಾಡ್ತಾ ಇರ್ತಾರೆ. ಇಲ್ಲ, ಎರಡು ಕಾರಲ್ಲಿ ಬಂದಿದ್ದಾರೆ ಒಟ್ಟಿಗೆ ಒಟ್ಟಿಗೆ ಸಿ ಮಾಲ್ ವ್ಯಾಲ್ಯೂ ಜಾಸ್ತಿ ಇರೋದ್ರಿಂದ ಜಾಸ್ತಿ ಜನ ಕರ್ಕೊಂಡು ಬಂದಿದ್ದಾರೆ, ಒಟ್ಟಿಗೆ ಎಲ್ಲರೂ ಕೂಡ ಸಿಕ್ಕಿದ್ದಾರೆ.
ಅಂದಾಗೆ ಹತ್ತು ಕೋಟಿ ಬೆಲೆ ಬಾಳುವ ಈ ambergris ಮೊದಲಿಗೆ ಸಿಕ್ಕಿದ್ದು ಸಂಶುದ್ದೀನ್ ಎಂಬಾತನಿಗೆ. ಸಂಶುದ್ದೀನ್ ಇದನ್ನ ಮಾರಾಟ ಮಾಡೋಕೆ ಅಂತ ಡಿಸೈಡ್ ಮಾಡಿದ್ದ.
ಅಂದುಕೊಂಡಷ್ಟು ಸುಲಭವಾಗಿ ಒಬ್ಬರೇ ಡೀಲ್ ಮಾಡೋಕೆ ಸಾಧ್ಯ ಇರಲಿಲ್ಲ. ಅದಕ್ಕಾಗಿ ಸಂಶುದ್ದೀನ್ಗೆ ಸಿಕ್ಕಿದ್ದು ಸ್ನೇಹಿತ ನವಾಜ್. ಈತನ ಮೂಲಕ ಪಾರ್ಟಿನ ಹುಡುಕುವಾಗ ಬಾಲಚಂದ್ರ ಎಂಬಾತನ ಪರಿಚಯವಾಗುತ್ತೆ. ಈತನಿಗೆ ದುಡ್ಡು ಕೊಟ್ಟು ಪರ್ಚೇಸ್ನ ಕಂಡುಹಿಡಿಯೋದಕ್ಕೆ ಹೇಳ್ತಾರೆ. ಆಗ ಬಾಲಚಂದ್ರನಿಗೆ ರಾಘವೇಂದ್ರ ಸಿಕ್ಕಾಕೊಳ್ತಾನೆ. ಹೀಗೆ ಒಬ್ಬೊಬ್ಬರಾಗಿ ambergris ಡೀಲ್ಗೆ ಕೈ ಜೋಡಿಸ್ತಾರೆ. ದುಡ್ಡಿನ ಆಸೆಗೆ ambergris ಡೀಲ್ಗೆ ಮುಂದಾಗಿದ್ದ ಹತ್ತು ಮಂದಿ ಅರೆಸ್ಟ್ ಆಗಿದ್ದಾರೆ.
ಸುಮಾರು ಹತ್ತು ಜನ ಇದರಲ್ಲಿ ಅಸಿಸ್ಟೆಂಟ್ಸ್ ಇವರೆಲ್ಲ. ಮೈನ್ ಇರುವವರು ಸಂಸುದ್ದೀನ್, ಇವರು ಟ್ರಿವಾಂಡ್ರಮ್ಲಿಂದ ಬಂದಿರೋರು. ಇವರ ಕಡೆ ಫಸ್ಟ್ ಮಾಲ್ ಸಿಕ್ಕಿದೆ. ಅಲ್ಲಿಂದ ಅವರ ಫ್ರೆಂಡ್ಸನ್ನು ನವಾಸನ್ನು ಇಟ್ಕೊಂಡು ಪಾರ್ಟಿ ಐಡೆಂಟಿಫೈ ಮಾಡುವಾಗ ಬಾಲಚಂದ್ರ ನಾಯಕ್ ಫಸ್ಟ್ ಅವ್ರಿಗೆ ಸಿಗ್ತಾನೆ. ಸ್ವಲ್ಪ ಹಣಕಾಸೆಲ್ಲ ಕೊಟ್ಟು ಅವನು ನೆಕ್ಸ್ಟ್ ವೆಂಡರ್ ಐಡೆಂಟಿಫೈ ಮಾಡೋ, ಸೆಲ್ಲರ್ ಪರ್ಚೇಸರ್ ಐಡೆಂಟಿಫೈ ಮಾಡೋದಕ್ಕೆ ರಾಘವೇಂದ್ರ ಎಂಬುವರನ್ನು ಅವನು ಕಾಂಟ್ಯಾಕ್ಟ್ ಮಾಡ್ತಾನೆ. ಅದ್ರ ಜೊತೆಗೆ ಅವರ ಫ್ರೆಂಡ್ಸ್ ಜೋಬಿಸ್, ಜಿಜೇಶ್, ರಿಜೇಶ್, ಪ್ರಶಾಂತ್, ಸೋಜಿ ಥಾಮಸ್ ಇಂಥ ಒಂದು ಆರು ಜನ ಕೂಡ ಇನ್ವಾಲ್ವ್ ಆಗಿದ್ದಾರೆ ಒಟ್ಟು. ಸೊ ಇದ್ರ ಬಗ್ಗೆ ಮುಂದಿನ ತನಿಖೆ ಅವರು ಇದು ಬರೇ ನಾವು ನಾವು ರೆಗ್ಯುಲರ್ ಆಗಿ ವಿಚಾರಣೆ ಮಾಡೋ ಸಂದರ್ಭದಲ್ಲಿ ಯಾವುದು ನಮಗೆ ಒಂದು ಲೇಡಿ ಕೊಟ್ಟಿರೋದಾಗಿ ನಮಗೆ ಪ್ರೈಮ್ ಆಫೀಸಿಗೆ ಹೇಳಿದ್ದಾರೆ. ಬಟ್ ಎಲ್ಲಿಂದ ಬಂತು, ಒಂದು ಮೀನು ಹಿಡಿಯುವ ಲೇಡಿ ಕೊಟ್ಟಿರೋದಾಗಿ ತಿಳಿಸಿದ್ದಾರೆ ನಮಗೆ.
ಪೊಲೀಸರು ಹೆಡೆಮುರಿ ಕಟ್ಟಿದ್ದ ಹತ್ತು ಮಂದಿಯನ್ನು ವಿಚಾರಣೆ ನಡೆಸಿದಾಗ ಕೆಲವೊಂದು ಸತ್ಯವನ್ನ ಬಾಯ್ಬಿಟ್ಟಿದ್ದಾರೆ. ಇವರಿಗೆ ambergris ತಾನಾಗೆ ಸಿಕ್ಕಿದ್ದಲ್ಲ, ಬದಲಿಗೆ ಅಂಬರ್ ಗ್ರೀಸ್ಗಾಗಿ ತಿಮಿಂಗಲನ ಕೊಂದಿದ್ದಾರೆ. ಬದಲಿಗೆ ಮೀನು ಹಿಡಿಯುವ ಲೇಡಿ ಸಂಶುದ್ದೀನ್ ಎಂಬಾತನಿಗೆ ambergris ಕೊಟ್ಟಿದ್ದಾರೆ. ಈಗ ಪೊಲೀಸರು ಆಕೆ ಯಾರು, ಆಕೆಗೆ ತಿಮಿಂಗಲ ವಾಂತಿ ಸಿಕ್ಕಿದ್ದೇಗೆ ಅಂತ ತನಿಖೆಯನ್ನ ಶುರು ಮಾಡಿದ್ದಾರೆ.
ತಿಮಿಂಗಲದ ಆಂಬರ್ ಗ್ರೀಸ್ಗೆ ಹಲವು ಕತೆ ದಂತಕತೆಗಳಿವೆ. ಐವತ್ತು ವರ್ಷ ಸಂಶೋಧನೆ ಮಾಡಿದವರಿದ್ದಾರೆ. ಹತ್ತಾರು ವರ್ಷ ತಿಮಿಂಗಲ ವಾಂತಿ ಸಂಗ್ರಹಕ್ಕೆ ಅಲೆದಾಡಿದವರಿದ್ದಾರೆ. ambergris ಬಗ್ಗೆ ಅಧ್ಯಯನ ಸಂಶೋಧನೆ ನಡೆಸ್ತಾ ನಡೆಸ್ತಾ ಗೊತ್ತಾಗಿದ್ದೆ ಇದರೊಳಗಿರೋ ಆ ರಹಸ್ಯ. ಆಗಲೇ ಇದಕ್ಕೆ ತೇಲುವ ಚಿನ್ನ, ಸಮುದ್ರದ ನಿಧಿ ಅಂತ ಹೆಸರು ಬಂದಿದ್ದು. ಹಾಗಾದ್ರೆ ಆಂಬರ್ ಗ್ರೀಸ್ನಿಂದಾಗೋ ಉಪಯೋಗವಾದ್ರೂ ಏನು? ಈ ಪ್ರಶ್ನೆಗೆ ಉತ್ತರ ಈ ಸ್ಟೋರಿಯಲ್ಲಿದೆ ನೋಡಿ.
ತಿಮಿಂಗಲ ವಾಂತಿಗೆ ತೇಲುವ ಚಿನ್ನ ಅನ್ನೋದ್ಯಾಕೆ? ಸಮುದ್ರದ ನಿಧಿ ambergris ಸೃಷ್ಟಿಯಾಗುವುದು ಹೇಗೆ? ತಿಮಿಂಗಲ ವಾಂತಿಯ ಕಳ್ಳರು ಸಿಕ್ಕಿಬಿದ್ದಾಗ, ಸಮುದ್ರದಲ್ಲಿ ambergris ಸಿಕ್ಕಿದಾಗ ಕೆಲವೊಂದು ಪ್ರಶ್ನೆಗಳು ಹುಟ್ಟಿಕೊಳ್ಳುತ್ತವೆ. ತಿಮಿಂಗಲ ವಾಂತಿಗೆ ಅಷ್ಟೊಂದು ಬೆಲೆ ಯಾಕೆ? ಅದರಿಂದ ಮಾಡೋದಾದ್ರೂ ಏನು? ತಿಮಿಂಗಲ ಏನಾದರೂ ವಜ್ರ ಅಥವಾ ಚಿನ್ನದ ಹರಳುಗಳಂತಹ ವಸ್ತುಗಳನ್ನ ನುಂಗಿತ್ತಾ? ಅದು ಜೀರ್ಣವಾಗದೆ ವಾಂತಿ ಮಾಡುತ್ತಾ ಅನ್ನೋ ಕೆಲ ಪ್ರಶ್ನೆಗಳು ಕಾಡುವುದು ಕಾಮನ್. ಅಸಲಿಯತ್ತೇನು ಅಂದ್ರೆ ಅಂತಹ ಯಾವುದೇ ದುಬಾರಿ ವಸ್ತುಗಳಿಲ್ಲ. ಆದರೆ ಅದರ ಉಪಯೋಗ ಮಾತ್ರ ಯಾರಿಗೂ ಊಹಿಸಿಕೊಳ್ಳೋದಕ್ಕೂ ಸಾಧ್ಯವಿಲ್ಲ. ತಿಮಿಂಗಲ ವಾಂತಿಗೆ ಇಂತಿಷ್ಟು ಅಂತ ಬೆಲೆ ಫಿಕ್ಸ್ ಮಾಡೋಕೆ ಆಗದಷ್ಟು ಬೆಲೆಯಿದೆ. ಅದಕ್ಕೆ ಅಲ್ವಾ ಕಳ್ಳರು ambergris ಕಾಳಸಂತೆಯಲ್ಲಿ ಮಾರಾಟ ಮಾಡಿ ಕೋಟಿ ಕೋಟಿ ಗಳಿಸ್ತಿದ್ದಾರೆ. ತಿಮಿಂಗಲಿನಿಂದ ambergris ಏನು ಉಪಯೋಗ ಅಂತ ಹೇಳೋಕ್ಕೂ ಮುಂಚೆ ಇದು ಹೇಗೆ ಸೃಷ್ಟಿಯಾಗುತ್ತೆ ಅಂತ ಮೊದಲು ಹೇಳ್ಬಿಡ್ತೀವಿ ನೋಡಿ.
ambergris ಸೃಷ್ಟಿಯಾಗುವುದು ಸ್ಪರ್ಮ್ ವೆಲ್ ಅನ್ನೋ ತಿಮಿಂಗಲ ತಳಿಯೊಂದರಲ್ಲಿ. ಈ ಸ್ಪರ್ಮ್ ವೆಲ್ಗಳು ಬಸ್ಗಳಿಗಿಂತ ಉದ್ದವಿರುತ್ತೆ. ಸುಮಾರು ನಲವತ್ತೊಂಬತ್ತರಿಂದ ಐವತ್ತೊಂಬತ್ತು ಅಡಿ ಉದ್ದ, ಮೂವತ್ತೈದರಿಂದ ನಲವತ್ತೈದು ಟನ್ ಭಾರದ ದೈತ್ಯವಾಗಿರುತ್ತೆ. ಜಗತ್ತಿನ ಯಾವುದೇ ಸೃಷ್ಟಿಯಲ್ಲಿ ಕಂಡುಬರದ ಅತ್ಯಂತ ಬೃಹತ್ತಾದ ಮೆದುಳು ಸ್ಪರ್ಮ್ ವೆಲ್ಗಳಲ್ಲಿ ಇರುತ್ತವೆ. ಇವುಗಳ ತಲೆಯಲ್ಲಿ ಎಣ್ಣೆಯಂತಹ ದ್ರವ ಇರುತ್ತೆ. ಪುರಾತನ ನಾಗರಿಕತೆಯ ಕಾಲದಲ್ಲಿ ದೀಪಗಳನ್ನು ಬೆಳಗಲು ಈ ಸ್ಪರ್ಮ್ ವೆಲ್ಗಳನ್ನು ಕೊಂದು ಅದರ ಎಣ್ಣೆ ಸಂಗ್ರಹಿಸುವ ಪದ್ಧತಿ ಇತ್ತು. ಈ ತಿಮಿಂಗಲುಗಳ ಆಹಾರ ಮೀನು ಹಾಗೂ ಸ್ಕಿಡ್ ಎನ್ನುವ ಕೊಕ್ಕು ಹೊಂದಿರುವ ಸಮುದ್ರಜೀವಿ. ಏನಿಲ್ಲ ಅಂದ್ರೂ ದಿನಕ್ಕೆ ಟನ್ಗಟ್ಟಲೆ ಆಹಾರ ಸೇವನೆ ಮಾಡುತ್ತೆ. ambergris ಉತ್ಪತ್ತಿ ಹೇಗಾಗುತ್ತೆ? ಸ್ಪೆರ್ಮ್ ವೆಲ್ ಪ್ರಭೇದದ ತಿಮಿಂಗಲುಗಳಿಂದ ಮಾತ್ರ ambergris ಹೊರಬರುತ್ತೆ. ದೇಶದ ಕರಾವಳಿಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಇವೆ. ಪಶ್ಚಿಮ ಭಾಗದಿಂದಲೇ ವಲಸೆ ಇವು ಹೋಗ್ತವೆ. ಅವು ಸ್ಕ್ವಿಡ್, ಕಪ್ಪೆ ಬೊಂಡಾಸ್, ಮೀನುಗಳನ್ನು ಬೇಟೆಯಾಡಿ ತಿನ್ನುತ್ತವೆ. ಕೆಲವೊಮ್ಮೆ ಈ ಮೀನುಗಳು ಗಟ್ಟಿಯಾದ ಎಲುಬು ತಿಮಿಂಗಲುಗಳಿಂದ ಸಂಪೂರ್ಣವಾಗಿ ಜೀರ್ಣವಾಗುವುದಿಲ್ಲ. ಅದು ಜೀರ್ಣಾಂಗದಲ್ಲೇ ತಿಂಗಳು ವರ್ಷಗಟ್ಟಲೆ ಉಳಿದು ಬಿಡುತ್ತವೆ. ತಿಮಿಂಗಲದ ಹೊಟ್ಟೆಯಲ್ಲಿ ತಿಂಗಳುಗಟ್ಟಲೆ ಸಂಗ್ರಹವಾಗಿದ್ದಾಗ ಹಲವು ರಾಸಾಯನಿಕ ಪ್ರಕ್ರಿಯೆಗಳಿಗೆ ಒಳಗಾಗುತ್ತವೆ. ಅದು ಮೇಣದಂತಹ ರಚನೆಯಾಗಿ ಪರಿವರ್ತನೆಯಾಗುತ್ತೆ. ಆ ಹಂತದಲ್ಲಿ ಈ ವಸ್ತು ಸುಗಂಧ ಪಡೆದುಕೊಂಡಿರುತ್ತದೆ. ಪ್ರಖರ ಬಿಸಿಲಿಗೆ ಹಿಡಿದರೂ ಅದು ಕರಗುವ ಸಾಧ್ಯತೆ ಇರುತ್ತೆ. ಉಷ್ಣವಲಯದ ಸಮುದ್ರಗಳಲ್ಲಿ ಕಂಡುಬರುವ ಸ್ಪೇರ್ಮ್ ತಿಮಿಂಗಲಗಳು ತಮ್ಮ ಕರುಳುಗಳಲ್ಲಿ ಮೇಣದಂತಹ ಪದಾರ್ಥವನ್ನು ಸೃಷ್ಟಿಸುತ್ತವೆ. ಕೆಲ ಜಾತಿಯ ಮೀನುಗಳನ್ನು ಹುಳುಗಳನ್ನು ತಿಂದಾಗ ಅವುಗಳ ಕೊಕ್ಕು ಮುಳ್ಳುಗಳು ಕರುಳನ್ನು ಚುಚ್ಚದಂತೆ ಈ ಮೇಣವನ್ನು ರಕ್ಷಣಾ ಕವಚವಾಗಿ ಬಳಸಿಕೊಳ್ಳುತ್ತವೆ. ಜೀರ್ಣಕ್ರಿಯೆ ಮುಗಿದ ನಂತರ ಆ ಮೇಣದ ಪದಾರ್ಥವನ್ನು ವಾಂತಿಯ ವಿಸರ್ಜನೆ ಮೂಲಕ ಹೊರಹಾಕುತ್ತವೆ. ಅದು ನೀರಿನಲ್ಲಿ ದೀರ್ಘಕಾಲದವರೆಗೆ ತೇಲುತ್ತೆ. ಸಮುದ್ರದ ನೀರಿನಲ್ಲಿರುವ ಲವಣಾಂಶದಿಂದ ಹಾಗೂ ಸೂರ್ಯನ ಬೆಳಕಿನಿಂದ ಮೃದು ಮೇಲ್ಪದರ ಹೊಂದಿರುತ್ತೆ. ಘನರೂಪರ ರಬ್ಬರ್ ಉಂಡೆಯಂತಾಗಿ ಅಲೆಗಳ ಹೊಡೆತಕ್ಕೆ ಸಿಲುಕಿ ತೀರವನ್ನು ಸೇರುತ್ತೆ ಅಂತ ಕೆಲ ಸಂಶೋಧಕರು ಹೇಳ್ತಾರೆ.
ಇಂಟ್ರೆಸ್ಟಿಂಗ್ ಏನಂದ್ರೆ ಎಲ್ಲ ಸ್ಪೆರ್ಮ್ ವೆಲ್ಗಳಿಂದಲೂ ambergris ಸೃಷ್ಟಿಯಾಗಲ್ಲ. ಶೇಕಡ ಒಂದರಿಂದ ಶೇಕಡ ಐದರಷ್ಟು ಅಥವಾ ನೂರು ಸ್ಪರ್ಮ್ ವೆಲ್ಗಳ ಪೈಕಿ ಒಂದರಲ್ಲಿ ambergris ಉತ್ಪತ್ತಿಯಾಗುತ್ತೆ ಅಂತ ಹೇಳಲಾಗುತ್ತೆ. ಟನ್ಗಟ್ಟಲೆ ಸ್ಕ್ವಿಡ್ ಎನ್ನುವ ಸಮುದ್ರ ಜೀವಿಯನ್ನು ತಿಂದಾಗ ಅದರಲ್ಲಿರೋ ಕೊಕ್ಕುಗಳು ಒಮ್ಮೊಮ್ಮೆ ತಿಮಿಂಗಲದ ಹೊಟ್ಟೆಯಲ್ಲಿ ಸಿಲುಕಿ ಸಮಸ್ಯೆ ಉಂಟು ಮಾಡುತ್ತವೆ. ಇದರಿಂದ ಸ್ಪೆರ್ಮ್ ವೆಲ್ನಿಂದ ಮಲ ಹೊರಹೋಗಲ್ಲ. ಕೆಲವೊಮ್ಮೆ ನೋವು ತಾಳಲಾರದೆ ತಿಮಿಂಗಲಗಳು ಸಾವಿಗೀಡಾಗುತ್ತವೆ. ಬಳಿಕ ಅದರಿಂದ ambergris ಹೊರಬರುತ್ತೆ ಅಂತ ಕೆಲ ವಿಜ್ಞಾನಿಗಳು ಹೇಳಿದ್ದಾರೆ. ಇದೇ ವಿಚಾರವಾಗಿ ಎರಡ್ ಸಾವಿರದ ಹನ್ನೊಂದರಲ್ಲಿ ಬ್ರಿಟನ್ನ ಸಮುದ್ರಜೀವಿ ಶಾಸ್ತ್ರಜ್ಞ ರಾಬರ್ಟ್ ಕ್ಲಾರ್ಕ್ ಪ್ರತಿಪಾದಿಸಿದ್ರು. ಹೆಚ್ಚಾಗಿ ಈ ವಾದವನ್ನೇ ಜಗತ್ತಿನಾದ್ಯಂತ ನಂಬಲಾಗುತ್ತೆ. ತಿಮಿಂಗಲಿಂದ ಸಮುದ್ರಕ್ಕೆ ಬಿಡುಗಡೆಯಾಗುವ ambergris ನೀರಿನ ಮೇಲೆ ಸುಲಭವಾಗಿ ತೇಲುವುದಿಲ್ಲ. ನೀರಿನ ಮೇಲ್ಪದರದಿಂದ ಒಂದಷ್ಟು ಅಡಿ ಕೆಳಗಿರುತ್ತೆ. ಕಪ್ಪು, ಬಿಳಿ, ಬೂದು ಬಣ್ಣದಲ್ಲಿ ಹೊಂದಿರುವ ಇದು ನಿಧಾನವಾಗಿ ಬಣ್ಣವನ್ನ ಬದಲಿಸುತ್ತೆ. ಒಣಗಿದ ಬಳಿಕ ಹಳದಿ ಬಣ್ಣಕ್ಕೆ ತಿರುಗುತ್ತೆ. ambergris ಹೊರಬಂದ ಆರಂಭದಲ್ಲಿ ದುರ್ವಾಸನೆ ಬರುತ್ತೆ. ಹಾಗಾಗಿ ಕೆಲ ಮೀನುಗಾರರಿಗೆ ಇದರ ಮಹತ್ವ ಗೊತ್ತಿಲ್ಲದೆ ಮುಟ್ಟೋಕೆ ಹೋಗಲ್ಲ. ಆದರೆ ಇದರ ಉಪಯೋಗ ತಿಳಿದವರು ಪ್ರಾಣವನ್ನ ಒತ್ತೆ ಇಟ್ಟಾದರೂ ಸರಿ ಪಡೆಯುವ ಪ್ರಯತ್ನ ಮಾಡ್ತಾರೆ. ದಿನ ಉರುಳಿದಂತೆ ಗಾಳಿ ಹಾಗೂ ಸಮುದ್ರ ನೀರಿನಿಂದ ರಾಸಾಯನಿಕ ಕ್ರಿಯೆಗಳು ಉಂಟಾಗುತ್ತವೆ. ಈ ರಾಸಾಯನಿಕ ಕ್ರಿಯೆಗಳಿಂದ ambergrisಗೆ ವಿಶಿಷ್ಟ ಸುವಾಸನೆ ಸಿಗುತ್ತೆ. ಹೀಗಾಗಿ ಸಾಗರದ ಆಳದಲ್ಲಿ ಮೀನು ಹಿಡಿಯಲು ಹೋಗುವ ಮೀನುಗಾರರು ತಿಮಿಂಗಲ ಬೇಟೆಯಾಡ್ತಾರೆ. ಅದನ್ನ ಕೊಂದಾದರೂ ಅದರ ಹೊಟ್ಟೆಯೊಳಗೆ ಸಂಗ್ರಹವಾಗಿರೋ ವಾಂತಿ ಉಂಡಿಯನ್ನ ಪಡೆದುಕೊಳ್ಳಲು ಪ್ರಯತ್ನ ಮಾಡ್ತಾರೆ.
ತಿಮಿಂಗಲ ವಾಂತಿಯಿಂದಲೇ ಐಷಾರಾಮಿ ಜೀವನ ಕಟ್ಟಿಕೊಂಡವರಿದ್ದಾರೆ. ಆಂಬರ್ ಗ್ರೀಸ್ನಿಂದ ಬದುಕು ಬಂಗಾರ ಮಾಡಿಕೊಂಡವರಿದ್ದಾರೆ. ಸಮುದ್ರದ ಸಾಮ್ರಾಟ ಅಂತಲೇ ಕರೆಸಿಕೊಳ್ಳುವ ತಿಮಿಂಗಲದ ವಾಮಿಟ್ಗೆ ಚಿನ್ನಕ್ಕಿಂತ ಬೆಲೆ ಜಾಸ್ತಿ ಇದೆ. ಮೊದಲಿಗೆ ಈ ಆಂಬರ್ ಗ್ರೀಸ್ ಬಳಕೆ ಶುರುವಾಗಿದ್ದು ನಮ್ಮ ದೇಶದಲ್ಲಲ್ಲ, ಅರಬ್ ನಾಡಿನಲ್ಲಿ. ಅದನ್ನ ಯಾಕೆ ಯೂಸ್ ಮಾಡ್ತಾ ಇದ್ರು, ಅದರಿಂದ ಸಿಕ್ಕಿದ್ದಾದ್ರೂ ಏನು ಅನ್ನೋ ಇಂಟ್ರೆಸ್ಟಿಂಗ್ ಸ್ಟೋರಿ ಇಲ್ಲಿದೆ ನೋಡಿ.
ambergris ಉಪಯೋಗ ಏನು ಗೊತ್ತಾ? ತಿಮಿಂಗಲ ವಾಂತಿಗೆ ಬೆಲೆ ಕಟ್ಟಿದ್ದು ಯಾರು? ನಾವು ಎಷ್ಟೇ ಸಾವಿರ ಲಕ್ಷ ರೂಪಾಯಿ ಕೊಟ್ಟು ಪರ್ಫ್ಯೂಮ್ ತಗೊಂಡ್ರೂ ಕೆಲವೊತ್ತು ಅಷ್ಟೇ ಅದರ ಘಮ, ಆಮೇಲೆ ಸುಗಂಧ ಕಮ್ಮಿಯಾಗಿ ಬಿಡುತ್ತೆ. ವಿಶ್ವದಲ್ಲಿರೋ ಎಲ್ಲ ಪರ್ಫ್ಯೂಮ್ಗಳಿಗಿಂತ ಅತಿ ಹೆಚ್ಚು ಸಮಯ ಸುವಾಸನೆ ಸೂಸುವ ಗುಣ ಅಂಬರ್ ಗ್ರೀಸ್ಗೆ ಇದೆ. ಇದರ ಬಳಕೆಗೆ ನೂರಾರು ವರ್ಷಗಳ ಇತಿಹಾಸವಿದೆ. ಇನ್ನು ಸುಗಂಧ ದ್ರವ್ಯ ತಯಾರಿಕೆಗೆ ಅಂಬರ್ ಗ್ರೀಸ್ ಬಳಕೆ ಆರಂಭವಾಗಿದ್ದೇ ಅರಬ್ ನಾಡಿನಲ್ಲಿ. ಈಜಿಪ್ಟ್ನಲ್ಲಿ ಇದನ್ನು ಬಳಸಿ ಊದುಬತ್ತಿ ತಯಾರಿಸುತ್ತಿದ್ರು. ಅಂಬರ್ ಗ್ರೀಸ್ನಿಂದ ಪರ್ಫ್ಯೂಮ್ ತಯಾರು ಮಾಡಬಹುದು ಅಂತ ತೋರಿಸಿಕೊಟ್ಟಿದ್ದು ಅರಬ್ ನಾಡು. ನೈಸರ್ಗಿಕ ಅಂಬರ್ ಗ್ರೀಸ್ಗೆ ಸರಿ ಸಾಟಿಯೇ ಇಲ್ಲ. ಹೀಗಾಗಿ ಇವತ್ತಿಗೂ ವಿಶ್ವ ಸುಗಂಧ ದ್ರವ್ಯ ಮಾರುಕಟ್ಟೆಯಲ್ಲಿ ಅಂಬರ್ ಗ್ರೀಸ್ಗೆ ಬಲು ಬೇಡಿಕೆ ಇದೆ. ಶ್ರೀಮಂತರು ಬಳಸುವ ಅತ್ಯಂತ ದುಬಾರಿ ಪರ್ಫ್ಯೂಮ್ಗಳಿಗೆ ಅಂಬರ್ ಗ್ರೀಸ್ ಬೇಕೇ ಬೇಕು. ಹೀಗಾಗಿ ಅಂಬರ್ ಗ್ರೀಸ್ ಮಾರಾಟ ದೊಡ್ಡ ದಂಧೆಯಾಗಿ ಬೆಳೆದಿದೆ. ಕೆಲ ದೇಶಗಳಲ್ಲಿ ಅಂಬರ್ ಗ್ರೀಸ್ ಹೊಂದಿರೋರು ಅದನ್ನು ಖರೀದಿ ಮಾಡೋರ ಕಾಂಟ್ಯಾಕ್ಟ್ಗೆ ದಲ್ಲಾಳಿ ಸಂಸ್ಥೆಗಳೇ ಹುಟ್ಟಿಕೊಂಡಿವೆ. ಅಂಬರ್ ಗ್ರೀಸ್ ಉಪಯೋಗವೇನು? ತಿಮಿಂಗಲ ವಾಂತಿ ಜಗತ್ತಿನ ಅತ್ಯಂತ ಬೆಲೆ ಬಾಳುವ ವಸ್ತು. ದುಬಾರಿ ಸುಗಂಧ ದ್ರವ್ಯಗಳ ಉತ್ಪಾದನೆಯಲ್ಲಿ ಅಂಬರ್ ಗ್ರೀಸ್ ಬಳಸಲಾಗುತ್ತೆ. ಯಾಕಂದ್ರೆ ಅಂಬರ್ ಗ್ರೀಸ್ ಸುಗಂಧ ದ್ರವ್ಯಗಳ ಪರಿಮಳವನ್ನು ದೀರ್ಘಕಾಲದವರೆಗೆ ಉಳಿಸುತ್ತೆ. ಅಷ್ಟೇ ಅಲ್ಲ, ಇದನ್ನ ಕೆಲ ದೇಶಗಳಲ್ಲಿ ಆಹಾರ ಮತ್ತು ಪಾನೀಯಗಳಲ್ಲಿ ಬಳಸಲಾಗುತ್ತೆ. ಯುರೋಪ್ನಲ್ಲಿ ಪ್ಲೇಗ್ ಸಾಂಕ್ರಾಮಿಕ ರೋಗ ಹರಡಿದಾಗ ಜನ ತಿಮಿಂಗಲ ವಾಂತಿಯಿಂದ ಪ್ಲೇಗ್ ಬರದಂತೆ ತಡೆಯಬಹುದು ಅಂತ ನಂಬಿದ್ರು.
ಕೋಟ್ಯಾನುಕೋಟಿ ಜೀವಿಗಳು ವಾಸಿಸೋ ಸಾಗರದಲ್ಲಿ ಈ ಕಪ್ಪು ಬಂಗಾರ ಅಷ್ಟು ಸುಲಭಕ್ಕೆ ಸಿಗೋದಿಲ್ಲ. ಇದನ್ನ ಶ್ವಾನಗಳ ಮೂಲಕ ಪತ್ತೆ ಮಾಡಲಾಗುತ್ತೆ. ನಾಯಿಗಳು ತಿಮಿಂಗಲ ವಾಂತಿಯ ವಾಸನೆಯನ್ನ ಬೇಗ ಗುರುತಿಸುತ್ತೆ. ಹೀಗಾಗಿ ಸಮುದ್ರದಲ್ಲಿರುವ ambergris ಶೋಧನೆಗೆ ನಾಯಿಯನ್ನ ಬಳಸಿಕೊಳ್ತಾರೆ. ತಿಮಿಂಗಲ ವಾಂತಿ Atlantic Sagara, Africa, Brazil, West Indies, Maldives, Japan ಮತ್ತು ಭಾರತದ ಕಡಲು ತೀರಗಳಲ್ಲೂ ಕಂಡುಬರುತ್ತೆ. ಆದರೆ ಕಾನೂನಿನ ಪ್ರಕಾರ ತಿಮಿಂಗಲ ವಾಂತಿಯನ್ನು ಮಾರಾಟ ಮಾಡುವಂತಿಲ್ಲ. ಯಾವುದೇ ಉತ್ಪನ್ನಗಳಿಗೆ ಬಳಸುವುದನ್ನು ಬ್ಯಾನ್ ಮಾಡಲಾಗಿದೆ. ವೈದ್ಯ ಸಂಶೋಧನೆ ಸಲುವಾಗಿ ಮಾತ್ರ ಉಪಯೋಗಿಸಲು ಅವಕಾಶವಿದೆ. ಇದು ಮೀರಿ ದುಡ್ಡಿನ ಆಸೆಗೆ ಕಾಳಸಂತೆಯಲ್ಲಿ ಮಾರಾಟ ಮಾಡೋಕೆ ಹೋದರೆ ಜೈಲೂಟ.
ambergris ಮಾರಾಟವನ್ನ ನಲವತ್ತು ದೇಶಗಳು ನಿಷೇಧ ಮಾಡಿವೆ. ಆದಾಗ್ಯೂ ambergrisಗಾಗಿ ತಿಮಿಂಗಲಗಳ ಬೇಟೆಯಾಡೋದು, ಕಳ್ಳ ಸಾಗಾಣಿಕೆಯಲ್ಲಿ ಮಾರಾಟ ಮಾಡೋದು ನಡೀತಿದೆ. ಇದೀಗ ಹತ್ತು ಕೋಟಿ ಮೌಲ್ಯದ ಹತ್ತು ಕೆಜಿ ambergris ಮಾರಾಟ ಮಾಡಲು ಹೋಗಿ ಸಿಕ್ಕಿಬಿದ್ದಿದ್ದಾರೆ. ಸೆರೆಮನೆಯಲ್ಲಿ ಆರೋಪಿಗಳು ಈಗ ಇದ್ದಿದ್ರಲ್ಲೇ ಜೀವನ ನಡೆಸ್ತಾ ಸುಮ್ಮನಿದ್ದಿದ್ರೆ ಆಗ್ತಿತ್ತು, ಇದೆಲ್ಲ ಬೇಕಿತ್ತಾ ಅಂತಿದ್ದಾರೆ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ guarantee news. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.